Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಪೌರ ಕಾರ್ಮಿಕ ಮಾಡ್ಬೋದು, ಅಥವಾ ಒಂಬತ್ತು ಸಾವಿರ ಜನಸಂಖ್ಯೆ ಇದ್ರೆ ಇಬ್ಬರನ್ನ ಮಾ ನೇಮಕ ಮಾಡ್ಬೋದು ಕಾಯಮಾಗಿ. ಹದಿಮೂರು ಸಾವಿರ ಅಥವಾ ಹನ್ನೆರಡು ಸಾವಿರ ಜನಸಂಖ್ಯೆ ಮೇಲಿದ್ರೆ ನಾಲ್ಕು ಮೂರರಿಂದ ನಾಲ್ಕು ಜನನ ಕಾಯಂ ಮಾಡ್ಬೋದು ಅನ್ನೋದು ನಮ್ಮ ಏನು R D P R rule ಇದೆ, ಏನು ಗ್ರಾಮ ಸ್ವರಾಜ್ಯ ಗ್ರಾಮ ಪಂಚಾಯತಿ. ಆದ್ರೆ ಅಲ್ಲೆಲ್ಲ ಅನುಕೂಲಗಳಿದ್ರು ಒಂದು ಮೂರು ಜನನ ಅನುಮೋದನೆ ತಗೊಂಡು ಕಾಯಂ ಮಾಡೋದು ಅದೊಂದು ಆಗ್ಲಿಂದ ಬೇಡಿಕೆ ಇದೆ. ಯಾರು ಅಲ್ಲಿ ಪರ್ಮನೆಂಟ್ ಆಗಿ ಕೆಲಸ ಮಾಡ್ತಾ ಇಲ್ಲ.
ಪಂಚಾಯತಿ ವತಿಯಿಂದ ಇದು ನಮ್ಮ ಸಭೆಯಲ್ಲಾಗುವ ತೀರ್ಮಾನ, ಮೀಟಿಂಗ್ನಲ್ಲಿ ಪಂಚಾಯತಿ ವತಿಯಿಂದ ಎಲ್ಲ ಪೌರ ಕಾರ್ಮಿಕರಿಗೆ ಹೆಲ್ತ್ ಇನ್ಶೂರೆನ್ಸ್ ಮಾಡ್ಕೊಡೋದು.
ಏನು ನಿಮ್ಮ ಬಾಡಿಗೆ ವಸೂಲಿ ಮಾಡ್ತೀರಿ ನಿಮ್ಮ ಅಲ್ಲಿಯ ವ್ಯಾಪಾರಸ್ಥರಿಂದ, ಶೇಕಡ ಒಂದರ ಎರಡರಷ್ಟು ಜಾಸ್ತಿ ಮಾಡಿದ್ರೆ ಸಾಕು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕಳ್ಳಿಚಂಡ ನೋಬನ್ ಮಂದಪ್ಪ ಮಾಲೀಕತ್ವದ ಈಶ್ವರ್ ಮೆಡಿಕಲ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ. ನುರಿತ ತಜ್ಞ ವೈದ್ಯರು ಲಭ್ಯವಾಗಿರುತ್ತಾರೆ. ವೈದ್ಯರ ಭೇಟಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ ಒಂಬತ್ತು ಸೊನ್ನೆ ಒಂದು ಒಂಬತ್ತು ಐದು ಮೂರು ಒಂದು ಒಂದು ಎಂಟು ಎರಡು.
ಒಂದು ಆದೇಶ ಕೊಟ್ಟಿದ್ದಾರೆ. ಪೊನ್ನಂಪೇಟೆ ತಾಲೂಕು ಮತ್ತೆ ವಿರಾಜಪೇಟೆ ತಾಲೂಕು ಸಂಬಂಧಪಟ್ಟಂಗೆ ಎರಡೇ ಎರಡು ಮಾತಾಡಕ್ಕೆ ಇಷ್ಟಪಡ್ತೀನಿ. ತಾವೆಲ್ಲ ಪೌರ ಕಾರ್ಮಿಕರಂದಾಗ ಪ್ರೀತಿಯಿಂದ ನಾ ನಾನು ತಾವು ತಂದೆಯ ಕಾಲದಿಂದ ನಮ್ಮ ಹೋರಾಟ ನಮ್ಮ ಪೌರ ಕಾರ್ಮಿಕರ ಪರವಾಗಿ, ಬಡವರ ಪರವಾಗಿ ಇರೋಂಥದ್ದು ಆಗಿದೆ. ಅದೇ ರೀತಿ ಕೂಡ ತಾವು ಒಳ್ಳೆ ರೀತಿಯಲ್ಲಿ ಮುಂದುವರಿಸ್ತೀರಿ ಅನ್ನೋದನ್ನ ಮತ್ತೊಂದು ಸರಿ ತಮಗೆ ಹೇಳ್ತಾ, ಪೌರ ಕಾರ್ಮಿಕರ ಸಮಸ್ಯೆ ಇಷ್ಟೇ. ಈಗ ನಾವು ಅಧಿಕಾರಿ ವರ್ಗದವರೆಲ್ಲ ಬಂದಿದ್ದಾರೆ, ಪಿ ಡಿ ಒಗಳು ನಮ್ಮ ಗ್ರಾಮ ಪಂಚಾಯತಿ ಮೂವತ್ತೇಳು ಪಂಚಾಯತಿ ಇಲ್ಲಿ ಕೆಲಸ ಮಾಡುವಂತ ಪೌರ ಕಾರ್ಮಿಕರು ಬಂದಿಲ್ಲ ಅಂತಂತಂದ್ರೆ ಇದೊಂದು ಸಭೆ ಯಾವ ರೀತಿ ಅನ್ನೋದು ತಾವು ಸಾಹೇಬರು ಅರ್ಥ ಮಾಡ್ಕೋಬೇಕು. ಕೆಲವ್ರು ಹೇಳಿದ್ರೆ ನಮ್ ಗಮನಕ್ಕೆ ತಂದಿಲ್ಲ ಅಂತಾರೆ. ಶಾಸಕರು, ಗೌರವಾನ್ವಿತ ಶಾಸಕರು ಸಭೆ ಮಾ ನಡೆಸುವಂತ ಸಂದರ್ಭದಲ್ಲಿ ಪೌರ ಕಾರ್ಮಿಕರು ಹೆಚ್ಚಾಗಿರ್ಬೇಕಾಗಿತ್ತು. ಅವರ ಕಷ್ಟ ಕಾರ್ಪಣ್ಯಗಳ ಸಭೆ ಇದು ಆಗಿರೋದ್ರಿಂದ ಪಿ ಡಿ ಒಗಳು, ಗೌರವಾನ್ವಿತ ಪಿ ಡಿ ಒಗಳು ಆಗ್ಲಿ ಆದವರು ತಮ್ಮ ಪೌರ ಕಾರ್ಮಿಕರನ್ನೇ ಸಭೆ ಕರಿಬೇಕಾಗಿತ್ತು. ಮತ್ತೆ ವಿರಾಜಪೇಟೆಯಲ್ಲಿ ಪೌರ ಕಾರ್ಮಿಕರು ಸುಮಾರು ನಲವತ್ತು ಜನ ಪೌರ ಕಾರ್ಮಿಕರು ಕೆಲಸ ಮಾಡ್ತಾರೆ. ಅವರೆಲ್ಲ ಒಟ್ಟಾರೆ ಬಂದಿದ್ರೆ ಇನ್ನೂ ಹೆಚ್ಚಿನ ಸಂಖ್ಯೆ ಇರೋದು. ಪೊನ್ನಂಪೇಟೆಯಲ್ಲೂ ಕೂಡ ಪೌರ ಕಾರ್ಮಿಕರ ಸಂಖ್ಯೆ ಜಾಸ್ತಿ ಇತ್ತು. ಆದ್ರೆ ಪೌರ ಕಾರ್ಮಿಕರ ಸಂಖ್ಯೆ ವಿರಳ ಇದೆ. ಆದ್ರೆ ಇದು ಒಬ್ರು ಎಂ ಎಲ್ ಎ ಅವರ ಸಭೆಗೆ ಈ ರೀತಿ ಪೌರ ಕಾರ್ಮಿಕರ ಗಮನಕ್ಕೆ ಸ ಕೆಲವು ಕೇಳಿದ್ರೆ ನನಗೆ ಗಮನಕ್ಕೆ ಬಂದಿಲ್ಲ ಅಂತ, ಇದು ದೂರಲ್ಲ, ಆದ್ರೂ ಇರುವಂತ ವಾಸ್ತವ. ಪೌರ ಕಾರ್ಮಿಕರು ನಮ್ ಗಮನಕ್ಕೆ ಬಂದಿಲ್ಲ, ನಮ್ ಪಿ ಡಿ ಒಗಳು ಕರೆದಿಲ್ಲ ಅನ್ನೋದಾಗಿದೆ.
ಇದು ಈಗ ಆಗ್ಬಾರ್ದು. ಹಾಗಾಗಿ ಇದು ನನ್ನ ಪ್ರಕಾರ ಒಬ್ರು ಶಾಸಕರು ಪೌರ ಕಾರ್ಮಿಕರ ಕುಂದುಕೊರತೆ ನಡೆಸುವಂಥದ್ದು ಇದು ಬಹಳ ಇದು ಕೊಡಗು ಜಿಲ್ಲೆಯಲ್ಲೇ ಪ್ರಥಮ ಅಂದ್ರೆ ತಪ್ಪಾಗ್ಲಾರ್ದು. ಹಾಗಾಗಿ ಪೌರ ಕಾರ್ಮಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿತ್ತು. ಇರ್ಲಿ, ಏನಾಗಿರ್ಲಿ, ನಮ್ಮ ವಿರಾಜಪೇಟೆ ಪೌರ ಕಾರ್ಮಿಕರಿಗೆ ತಾವು ಈಗಾಗಲೇ ತಮ್ಮ ಗಮನದಲ್ಲಿರೋದಂಥದ್ದು ಸಾಹೇಬ್ರೆ, ಅಲ್ಲಿ ಪಾಪ್ಯುಲೇಷನ್ ಆಧಾರದ ಮೇಲೆ ಏನು ಏಳ್ನೂರು ಜನಸಂಖ್ಯೆಗೆ ಒಬ್ಬ ಪೌರ ಕಾರ್ಮಿಕರಾದ್ರೆ ನಲವತ್ತು ಜನ ಕಾಯಂ ಆಗಿರ್ಬೇಕಾಗಿತ್ತು. ಬರೀ ಕೇವಲ ಹನ್ನೆರಡರಿಂದ ಹದಿನೆಂಟು ಜನ ಕಾಯಂ ಪೌರ ಕಾರ್ಮಿಕರಾಗಿದ್ದಾರೆ. ಮತ್ತೆ ಎರಡ್ ಸಾವಿರದ ಹದಿನೆಂಟರಲ್ಲಿ ತಮ್ಮದೇ ನಮ್ಮದೇ ಸರ್ಕಾರದಲ್ಲಿ ಎರಡ್ ಸಾವಿರದ ಹದಿನೆಂಟು ಹದಿನೇಳರಲ್ಲಿ ಪೌರ ಕಾರ್ಮಿಕರನ್ನ ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡಿಸ್ಕೋಬೇಕು ಬಾರ್ದು ಅಂತ ಒಂದು ಕಾನೂನು ಇದ್ರು ಸಹ ಗುತ್ತಿಗೆ ಆಧಾರದಲ್ಲಿ ವಿರಾಜಪೇಟೆಯಲ್ಲಿ ಕೆಲಸ ಮಾಡಿಸ್ಕೊತಾ ಇದ್ದಾರೆ. ನೇರ ಪಾವತಿಗಾರ ತರ್ಬೋದಾಗಿತ್ತು ಅದನ್ನ. ಅದು ಅದೊಂದು ಪೌರ ಕಾರ್ಮಿಕರನ್ನ ನೇರ ಪಾವತಿ ಇಲ್ಲ ಅಥವಾ ಕಾಯಂ ಮಾಡ್ಬೋದಾಗಿತ್ತು. ನಮ್ಮ ಸರ್ಕಾರ ಮಾಡಿದ ವಿರುದ್ಧವಾಗ್ಲೇ ಕಾಯ ಇದು ಗುತ್ತಿಗೆ ಪದ್ಧತಿ ಕೆಲಸ ಮಾಡ್ತಾರೆ. ಆ ಗುತ್ತಿಗೆದಾರರು ಕೂಡ ಸಮಯಕ್ಕೆ ಸಂಬಳ ಕೊಡ್ತಾ ಇಲ್ಲ ಅನ್ನೋದು ಕೂಡ ಈಗಾಗಲೇ ಎರಡು ತಿಂಗಳು ಸಂಬಳ ಕೊಡಲ್ಲ ಅನ್ನೋದು ಕೂಡ ಒಂದು ಆ, ಒಂದು ನೋವಿದೆ ಅಥವಾ ಒಂದು ಬೇಡಿಕೆ ಇದೆ. ಅದು ಬಿಟ್ರೆ ಪೊನ್ನಂಪೇಟೆ ಈಗಾಗಲೇ ತಾವು ಮೇಲ್ದರ್ಜೆಗೆ ಏರ್ಸಿದಿರಿ, ಒಂದು ಪಟ್ಟಣ ಪಂಚಾಯತಿ ಮಾಡಿದಿರಿ. ಆದ್ರೆ ಅದು ಪಟ್ಟಣ ಪಂಚಾಯತಿ ಆದ್ರೂ ಕೂಡ ಅದು ಯಾವ ರೀತಿ ಇದು ಗ್ರಾಮ ಪಂಚಾಯತಿ ವ್ಯಾಪ್ತಿ ಇದೆಯೋ ಅಥವಾ ಏನು ಪಟ್ಟಣ ಪಂಚಾಯತಿ ಪುರಸಭೆ ವ್ಯಾಪ್ತಿ ಇದೆಯೋ ಅನ್ನೋದೇ ಅನುಮಾನ ಆಗ್ಬಿಟ್ಟೈತಾ ಇದೆ. ಅವ್ರಿಗೆ ಯಾವ ರೀತಿ ಸ್ಯಾಲ್ರಿ ಕೊಡ್ತಾರೆ, ಅವ್ರಿಗೆ ಯಾವ ರೀತಿ ಸಂಬಳ ಮಾಡ್ಬೇಕು, ಅವರು ನಗರ ನಗರಸಭೆ ಪ ಇದಕ್ ಬರ್ತಾರ ಅಥವಾ ಗ್ರಾಮ ಪಂಚಾಯತಿಗೆ ಬರ್ತಾರ ಅನ್ನೋ ಒಂದು ಆ ಅನುಮಾನ ಕಾಡ್ತಾ ಇದೆ. ಹಾಗಾಗಿ ಸಂಬಂಧಪಟ್ಟಿದ್ದ ಅಧಿಕಾರಿಗಳ ಜೊತೆ ತಾವು ಮಾತಾಡಿ ಏನು ಮೇಲ್ದರ್ಜೆಗೇರಿ ಪಟ್ಟಣ ಪಂಚಾಯತಿ ಆಗಿದೆ ಅವ್ರನ್ನ ಪುರಸಭೆ ನೌಕರರಾಗಿ ಮಾಡಿ ಪುರಸಭೆ ಬ ಬರ್ತಕ್ಕಂಥ ಸೌಲಭ್ಯವನ್ನ ಮುಖ್ಯವಾಗಿ ಒದಗಿಸ್ಕೊಡ್ಬೇಕು ಅನ್ನೋದು ಆ, ನಮ್ಮ ಒಂದು ಕೂಗು ಇದೆ. ಮೇಲಾಗಿ ಆಮೇಲೆ ಗೋಣಿಕೊಪ್ಪ ಗ್ರಾಮ ಪಂಚಾಯತಿ ತಾವೇ ತಿಳಿದಂಗೆ ಹಿಂದೆ ಪುರಸಭೆ ಅಥವಾ ಪಟ್ಟಣ ಪಂಚಾಯತಿ ಇರ್ತಕ್ಕಂಥ ಪುರಸಭೆ ಇತಿಹಾಸ ಇರುವಂತದ್ದು. ಅಷ್ಟಾದ್ರೂ ಕೂಡ ಯಾವ ತಾಂತ್ರಿಕ ದೋಷನ ಅಥವಾ ಬೇರೆ ಇನ್ಯಾವ ಕಾರಣಕ್ಕೂ ಅದು ಗ್ರಾಮ ಪಂಚಾಯತಿಯಾಗಿ ಉಳಿದಿದೆ. ಇದ್ರೂ ಮೂ ಮೂ ಹದಿನೆಂಟರಿಂದ ಇಪ್ಪತ್ತು ಇಪ್ಪತ್ತೈದು ಜನ ಪೌರ ಕಾರ್ಮಿಕರು ಕೆಲಸ ಮಾಡ್ತಾರೆ. ಅದು ಕೂಡ ಪಾಪ್ಯುಲೇಷನ್ ಆಧಾರದ ಮೇಲೆ ಮೂರು ಜನ ತಗೊಳಕ್ಕೆ ಅದು ಒಂದು ಸಿ ಈ ರೂಲ್ಸ್ ಇದೆ. ಅದು ನಮ್ಮ ಏನು ಗ್ರಾಮ ಸ್ವರಾಜ್ಯ ಮತ್ತೆ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ವ್ಯವಸ್ಥೆ ನೂರ ಹನ್ನೆರಡು ನೂರ ಹದಿಮೂರು ಮತ್ತೆ ನೂರ ಹನ್ನೆರಡರ ಪ್ರಕಾರ ಯಾವುದೇ ಸಿಬ್ಬಂದಿ ನೇಮಕ ಮಾಡಬೇಕಾದ್ರೆ ಒಂದು ಒಬ್ಬ ಪೌರ ಐದು ಸಾವಿರ ಪೌರ ಕಾರ್ಮಿಕರಿಗೆ ಒಬ್ಬ ಸಾರಿ ಐದು ಸಾವಿರ ಜನಸಂಖ್ಯೆಗೆ ಒಬ್ಬ ಪೌರ ಕಾರ್ಮಿಕ ಮಾಡ್ಬೋದು, ಅಥವಾ ಒಂಬತ್ತು ಸಾವಿರ ಜನಸಂಖ್ಯೆ ಇದ್ರೆ ಇಬ್ಬರನ್ನ ನೇಮಕ ಮಾಡ್ಬೋದು ಕಾಯಮಾಗಿ. ಹದಿಮೂರು ಸಾವಿರ ಅಥವಾ ಹನ್ನೆರಡು ಸಾವಿರ ಜನಸಂಖ್ಯೆ ಮೇಲಿದ್ರೆ ನಾಲ್ಕು ಮೂರರಿಂದ ನಾಲ್ಕು ಜನನ ಕಾಯಂ ಮಾಡ್ಬೋದು ಅನ್ನೋದು ನಮ್ಮ ಏನು R D P R rule ಇದೆ, ಏನು ಗ್ರಾಮ ಸ್ವರಾಜ್ಯ ಗ್ರಾಮ ಪಂಚಾಯತಿ. ಆದ್ರೆ ಅಲ್ಲೆಲ್ಲ ಅನುಕೂಲಗಳಿದ್ರು ಒಂದ್ ಮೂರು ಜನನ ಅನುಮೋದನೆ ತಗೊಂಡು ಕಾಯಂ ಮಾಡೋದು ಅದೊಂದು ಆಗ್ಲಿಂದು ಬೇಡಿಕೆ ಇದೆ. ಯಾರು ಅಲ್ಲಿ ಪರ್ಮನೆಂಟ್ ಆಗಿ ಕೆಲಸ ಮಾಡ್ತಾ ಇಲ್ಲ. ಸೀನಿಯರ್ಗಳಿದ್ದಾರೆ. ಆ ಗಣೇಶ್ ಅವರು ಬಹಳ ಸೀನಿಯರ್ ಕೆಲಸ ಮಾಡಂತವ್ರು, ಪಾಪ ಅವ ಏನು ಕಾಯಿಲೆನೂ ಬಿದ್ದೋಗಿದೆ, ಅದ್ರಲ್ಲೇ ಬಹಳ ಜೀವ ತೆತ್ತಿದ್ದಾನೆ. ಸೊ ಹಾಗಾಗಿ ಅದಕ್ಕೊಂದು ದೊಡ್ಡ ತಾವು ದೊಡ್ಡ ಮನ್ಸು ಮಾಡಿದ್ರೆ ಅಲ್ಲೊಂದ್ ಮೂರು ಜನನ ಕಾಯಂ ಮಾಡ್ಬೋದು. ಮಿಕ್ಕಿದ್ದವ್ರನ್ನ ಬೇಕಾದ್ರೆ ಯಾವ ರೀತಿ ಏನು ನಾವು ಟೇ ಮೂರು ಜನಕ್ಕೆ ಮಾಡಕ್ ಅವಕಾಶ ಇದೆ ಸರ್. ಪಾಪ್ಯುಲೇಷನ್ ಹನ್ನೆರಡು ಸಾವಿರ ಎಬೋವ್ ಇದ್ದಾಗ ಮೂರು ಜನ ಮೂರು ಜನರ ಮೇಲೆ ಮಾಡಕ್ಕೆ, ನಾಲ್ಕು ಜನರು ಮಾಡಕ್ಕೂ ಅವಕಾಶ ಇದೆ ಅವರ ಒಂದು ಇದಕ್ಕೆ. ಅದು ಅದು ರೂಲ್ಸ್, ಅದೇನು ಹೊಸದಾಗಿ ಮಾಡಂಗಿಲ್ಲ ಅದು ರೂಲ್ಸ್. ಹಾಗಾಗಿ ಇಷ್ಟು ಸಮಸ್ಯೆಗಳಿದೆ. ಪೌರ ಕಾರ್ಮಿಕರು ಕೆಲಸ, ನಾಗರಿಕರು ಈ ಈಚೆ ಹೊರ ಮನೆಯಿಂದ ಈಚೆ ಬರೋಕ್ಕೂ ಮುಂಚೆ ಬಂದು ತನ್ನ ಕೆಲಸ ಕಾರ್ಯ ಮಾಡಿ ಶುದ್ಧ ಮಾಡಿ ನಾಗರಿಕರಿಗೆ ಒಳ್ಳೆ ಪರಿಸರ ಆರೋಗ್ಯ ಕೊಡುವಂತ ಪೌರ ಕಾರ್ಮಿಕ. ಅವನು ಆರು ಗಂಟೆಗೆ ಬಂದ್ರೆ ಅವನಿಗೆ ಎಂಟು ಅವರೇ ಕೆಲಸ ಕೊಡ್ಬೇಕು. ಮಧ್ಯದಲ್ಲಿ ಒಂಬತ್ತು ಗಂಟೆಗೋ ಹತ್ತು ಗಂಟೆಗೋ ಬ್ರೇಕ್ ಇರ್ತದೆ ತಿಂಡಿಗೆ. ಅದು ಬಿಟ್ರೆ ಎರಡು ಗಂಟೆಗೆಲ್ಲ ಇಡೀ ರಾಜ್ಯಾದ್ಯಂತ, ಇವನ್ ಬೆಂಗಳೂರಲ್ಲಿ ಕೂಡ ಎಂಟು ಅವರ್ ಎರಡು ಗಂಟೆ ಕೆಲಸ ಮುಗಿದೋಗುತ್ತೆ. ಆದ್ರೆ ಕೆಲವು ಪಂಚಾಯತಿಗಳಲ್ಲಿ ಐದು ಗಂಟೆವರೆಗೂ ಕೆಲಸ ಮಾಡಿಸ್ಕೊಳ್ಳೋ ನಿರ್ದೇಶನಗಳಿದೆ. ಹಾಗಾಗಿ ದಯಮಾಡಿ ಅದು ಆಗ್ಬಾರ್ದು. ಅವನ ಮನೆ, ಈಗ ಹೆಂಗಸರು ಕೆಲವರು ಮಹಿಳೆಯರು ಇರ್ತಾರೆ, ಅವ್ರದ್ದು ಪರ್ಸನಲ್ ಇದು ಇರ್ತವೆ, ಮಕ್ಕಳ ವಿದ್ಯಾಭ್ಯಾಸ ನೋಡ್ಬೇಕು, ಮನೆ ಆ ಒಂದು ಜವಾಬ್ದಾರಿ ಇರ್ತದೆ. ಹಾಗಾಗಿ ಯಾವುದೇ ಪಂಚಾಯತಿಲಿ ನೀವು ಎಂಟು ಅವರ್ ಮೇಲೆ ಯಾವುದೇ ಕೆಲಸ ಮಾಡ್ಸಂಗಿಲ್ಲ. ದಯಮಾಡಿ ಪೌರ ಕಾರ್ಮಿಕರು ನೋಯಿಸೋದ್ ಬೇಡ ಅಂತ ಕೂಡ ನಾನು ಗೌರವಾನ್ವಿತ ಶಾಸಕರ ಮುಂಭಾಗದಲ್ಲಿ ನಮ್ಮ ನಮ್ಮ ಅಲುಳನ್ನ ಹೇಳ್ಕೊಳ್ಳೋವರೆಗೂ ಕೆಲಸ ಮಾಡಿಸ್ಬೇಡಿ. ಆರು ಗಂಟೆ ಕೆಲಸ ಬಂದ್ರೆ ಒಂಬತ್ತು ಗಂಟೆವರೆಗೂ ಅವನಿಗೆ ಒಂದು ತಿಂಡಿ ವ್ಯವಸ್ಥೆ ಏನೋ ಟೈಮ್ ಇರ್ತದೆ, ಬ್ರೇಕ್ ಟೈಮ್. ಅದು ಬಿಟ್ರೆ ಎರಡು ಗಂಟೆಗೆ ಅವ್ನ ಕೆಲಸ. ಬಿಸಿಲು, ಯಾಕಂದ್ರೆ ಬಿಸಿಲು ಆಗಷ್ಟೇ ಅವ್ನ ಕೆಲಸ ಮಾಡಿ ಮನೆಗೆ ಹೋಗ್ಬೇಕು. ವಿಶೇಷವಾಗಿ ಮಹಿಳೆಯರಿಗೂ ಕೂಡ ಅದು ಹೀಗಾಗಿದೆ. ಅದನ್ನೊಂದು ಮಾಡಕ್ಕೆ ನಾನು ಜನರಲ್ ಆಗಿ ಹೇಳಕ್ ಇಷ್ಟಪಡ್ತೀನಿ. ಈಗಾಗಲೇ ತಾವು ತಮಗೆ ನಾನು ಹಲೋ ಹಲವು ಬಾರಿ ಸಂಘಟನೆಯವರು, ನಮ್ಮ ವಿಜಯ್ ಅವರು, ಪರಮೇಶ್ ಅವರು, ಇತರ ಸಂಘಟನೆ ಕಡೆಯಿಂದ ನಾವು ಶಾಸಕರು ಎಲ್ಲೋ ಹೋಯ್ತಾರೋ ಅಲ್ಲಿ ಬಿಡದೆ ಹೋಗಿ ಸಾಯ ಸಾಸ್ ಬೇಜಾರಾಗಿದೆ ಏನೋ, ನಾವು ಹೋದಾಗ್ಲೆಲ್ಲ ಸ್ವಾಮಿ ನಮ್ಮ ಮನೆಗಳು ಮನೆಗಳು ಅಂತಂತೇಳಿ ಸರ್ವೆ ನಂಬರ್ ಗೋಣಿಕೊಪ್ಪ ನಿಮ್ಮ ಆತ್ಮೀಯ ನಿಮ್ಮ ನಮ್ಮ ನಮ್ಮಣ್ಣ ನಮ್ಮಣ್ಣ ನಮ್ಮ ಜಿ ಹನ್ಕೊಂಡು ನಮ್ಮ ವಿಜಯ್ ಅವರಿದ್ದಾರೆ. ಅವ್ರು ವಾಸ ಮಾಡೋ ಜಾಗ ಹೆಂಗಿದೆ, ಕೊಳಕು ಸ್ಥಿತಿ ತಾವು ಒಂದ್ಸರಿ ನಮ್ಮ ಕರೆಗೆ ಹೋಗ್ಬಿಟ್ಟು ಬಂದು ನೋಡಿದಿರಿ. ಅಲ್ಲೆಲ್ಲ ಸೆಪ್ಟಿಕ್ ಟ್ಯಾಂಕ್ ಇರೋಂಥ ಜಾಗ, ಇಡೀ ಗೋಣಿಕೊಪ್ಪ ಜಾಗ ಏನು ಕಲುಷಿತ ನೀರು ಬರೋಂಥ ಜಾಗದಲ್ಲಿ ವಾಸ ಇರ್ತಕ್ಕಂಥದ್ದು. ಸರ್ವೆ ನಂಬರ್ ಐದು ಬಾರ್ ಹತ್ತೊಂಬತ್ತು ಈಗಾಗಲೇ ಅಲ್ಲಿ ವಾಸ ಮಾಡಿ ಮನೆಗಳ ಪಂಚಾಯತಿಯಿಂದ ಕೂಡ ಅಲ್ಲಿ ಮನೆಗಳು ಕಟ್ಟಿರೋದೆಲ್ಲ ಶಿಥಿಲ ವ್ಯವಸ್ಥೆಯಲ್ಲಿ ಇದೆ, ಎಲ್ಲ ಬಿದ್ದೋಗೋ ಸ್ಥಿತಿಲಿದೆ. ತಾವು ತಾವು ಅದನ್ನ ಅವ್ರಿಗೂ ಮೀಸಲಾಗಿ ಇಡಿಸಿಸ್ಬೋದು. ಏನು ಕಾ ಭೂಕಂದಾಯ ಕಾಯ್ದೆ ತಾವು ನೈನ್ಟೀನ್ ಸಿಕ್ಸ್ಟಿ ಫೋರ್ ಪ್ರಕಾರ ಎಪ್ಪತ್ತೊಂದರ ಅದರಂತೆ ನೀವು ಡಿ ಸಿ ಅವ್ರಿಗೆ ಒಂದು ಆದೇಶ ಮಾಡಿದ್ರೆ ಅವ್ರಿಗೆ ಮೀಸಲಾಗಿ ಅಥವಾ ಅವ್ರಿಗೆ ರಿಸರ್ವ್ ಆಗಿ ಕೊಡೋಂಥದ್ದು. ಇಲ್ಲ ಪಂಚಾಯತಿ ಈ ಇ ಅಥವಾ ಪುರಸಭೆ ವ್ಯಾಪ್ತಿ ಅಂತೂ ಅಲ್ಲ, ಅದು ಅದು ಗ್ರಾಮ ಪಂಚಾಯತಿ ವ್ಯಾಪ್ತಿ ಇರೋದ್ರಿಂದ ಪೌರ ಕಾರ್ಮಿಕರಿಗೆ ಒಂದು ಮೀಸಲಾಗಿ ಇಟ್ಟರೆ ಮುಂದಿನ ದಿನಮಾನಗಳಲ್ಲಿ ಅದು ಹಂತ ಹಂತವಾಗಿ ಮನೆಗಳನ್ನ ಕಟ್ಸ್ಕೊಳ್ಳೋಂಥ ವ್ಯವಸ್ಥೆ ತಾವು ಮಾಡ್ಕೊಡ್ತೀರಿ, ಮಾಡ್ಬೋದು. ತಾವಿದ್ದಾಗಲೇ ಮಾಡಿದ್ರೆ ನಮ್ಗೆ ಬಹಳ ಅನುಕೂಲ ಆಗುತ್ತೆ. ಇಲ್ಲಾಂದ್ರೆ ಅಲ್ಲಿ ಮೂರು ತಲೆಮಾರುಗಳಿಂದ ಕಾಯಿಲೆ ಬಂದೇ ಸತ್ತೋಗಿರೋರು ಎಷ್ಟೋ ಜನ ಇದ್ದಾರೆ. ಆ ಕಡೆ ಚರಂಡಿ, ಈ ಕಡೆ ಸೆಪ್ಟಿಕ್ ಟ್ಯಾಂಕು, ಈ ಕಡೆ fish fish market. Fish market ಎಲ್ಲೋದ್ರೂ ಫಿಶ್ ನ ತಗೊಳ್ಳಂತವ್ರು ತಗೊಳ್ತಾರೆ. ದಯಮಾಡಿ ಆ ಫಿಶ್ ನ ತೆರವು, ಆ ಫಿಶ್ ಅಂಗಡಿನ ತೆರವು ಮಾಡಿಸಿ ದೊಡ್ಡ ಮನ್ಸು ಮಾಡಿ ಅಲ್ಲಿರೋಂಥ ಪೌರ ಕಾರ್ಮಿಕರಿಗೆ ಮೀಸಲಾಗಿಟ್ಟು ಆ ಮನೆಗಳನ್ನ ನಿರ್ಮಿಸ್ಕೊಡೋಕೆ ತಾವು ಈಗಾಗಲೇ ಡಿ ಸಿ ಹಂತದಲ್ಲಿದೆ.
ಅದು ತಾವು ಸ್ವಲ್ಪ ಡಿ ಸಿ ಅವ್ರ ಜೊತೆ ಮಾತಾಡಿ ಪೌರ ಕಾರ್ಮಿಕರಿಗೆ ಅದನ್ನ ಮೀಸಲಾಗಿಟ್ರೆ ಮುಂದಿನ ದಿನಮಾನಗಳಲ್ಲಿ ಒಂದು ಕೊಳಚೆ ನಿರ್ಮೂಲನಾ ಮಂಡಳಿ ಅವ್ರಿಗೆ ಕೂಡ ಕೊಳಗೇರಿ ನಿವೇಶ ಅಭಿವೃದ್ಧಿ ಮಂಡಳಿಗೆ ವಹಿಸಿದ್ರೆ ಅವ್ರ ಮನೆಗಳು ಕಟ್ಕೊಡ್ತಾರೆ. ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಕೂಡ ಅವ್ರ ಮೂಲಭೂತ ಸೌಕರ್ಯಗಳನ್ನು ಕೂಡ ಅವರೇ ಮಾಡ್ತಾರೆ. ಇಲ್ಲ ಪಂಚಾಯತಿ ವೇಜಿಂದ ಅಥವಾ ತಮ್ಮ ಅನುದಾನದಲ್ಲೇ ಮಾಡ್ಕೊಡೋಕೆ ಅವಕಾಶ ಇದೆ. ಅದೇ ರೀತಿ ನಮ್ಮ ಪೊನ್ನಂಪೇಟೆ ಪಟ್ಟಣ ಪಟ್ಟಣ ಪಂಚಾಯತಿ ಆದ್ಮೇಲೆ ಪೌರ ಕಾರ್ಮಿಕರು ಆಯಾ ಗ್ರಾಮಗಳಲ್ಲಿ ಅಲ್ಲಿ ಇಲ್ಲ ದೂರದಲ್ಲಿರೋಂಥವ್ರು ಈಗ ಪಂಚಾಯತಿ ಆದ್ಮೇಲೆ ಅವರು ಕೂಡ ಆರು ಗಂಟೆಗೆ ಬರೋಂಥವ್ರು ಸುಮಾರು ಹತ್ತೆರಡು ಜನ ಇದ್ದಾರೆ. ಅವರು ಕೂಡ ಒಂದು ಜಾಗನ ಗುರುತಿಸಿದ್ದಾರೆ. ಅದು ಸರ್ವೆ ನಂಬರ್ ಕೂಡ ಎಷ್ಟದು ಈಗಾಗಲೇ ತಹಸೀಲ್ದಾರ್ಗೆ ಮಾನ್ಯ ತಹಸೀಲ್ದಾರ್ ಅವ್ರಿಗೆ ಮನವಿನೂ.
ಎಲ್ಲ ಅವ್ರಿಗೆ ಅನುಮೋದನೆ ಮಾಡಲಿಕ್ಕೆ ಕಳಿಸಿದ್ದೀರಾ, ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸ್ಲಿಕ್ಕೆ ಅದೆಲ್ಲವನ್ನ ಕೂಡ ನೀವು ಫಾಲೋಅಪ್ ಮಾಡಬೇಕು. ಮತ್ತು ಈ ರೆಗ್ಯುಲರೈಸ್ ಮಾಡೋದಕ್ಕಿರುವಂಥದ್ದು ಕೂಡ ಪ್ರಸ್ತಾವನೆಯನ್ನು ಸಲ್ಲಿಸಬೇಕು. ಈಗ ಅಲ್ಲಿ ಪಾಪ್ಯುಲೇಷನ್ ವೈಸ್ ಎಷ್ಟು ಮಾಡೋಕ್ಕಾಗುತ್ತೆ ಅಷ್ಟಕ್ಕೆ ಸಲ್ಲಿಸಿ, ಸರ್ಕಾರ ಏನು ಮಾಡ್ತಾರೆ ಆಮೇಲೆ ನಾವು ಸರ್ಕಾರದ ಹಂತದಲ್ಲಿ ಮಾಡುವಂಥ ಕೆಲಸ ಮಾಡೋಣ. ಮತ್ತು ಈಗ ನೇರ ಪಾವತಿಗೆ ನೇರ ಪಾವತಿಗೆ ಕೂಡ ನನ್ನ ಪ್ರಕಾರ ನೀವು ಕಳಿಸ್ಬೇಕು. ಈಗ ಪಂಚಾಯತಿಗಳಲ್ಲಿ ನೇರ ಪಾವತಿ ಮಾಡ್ತಾ ಇದಾರಲ್ಲ, ಪಂಚಾಯತಿನಲ್ಲಿ ಮಾಡ್ತಾ ಇದಾರಲ್ಲ,
ಹೌದು ಸರ್, ಅವರ ಸ್ವಂತ ನಿಧಿಯಿಂದ ಪೇಮೆಂಟ್ ಮಾಡ್ತಾ ಇದ್ದಾರೆ ಸರ್.
ಹಾಂ, ಇವರು ಸರ್ಕಾರ ಏಜೆನ್ಸಿ ಕೊಡ್ತಾರ,
ಇಲ್ಲ, ಕೊಡೋದಿಲ್ಲ ಸರ್. ಇವರೇ ಇವರೇ ಒಂದು ಅಟೆಂಡೆನ್ಸ್ ಮಾಡ್ಕೊಂಡು ಸರ್, ಇಷ್ಟು ಪರ್ ಡೇ ಇಷ್ಟು ಅಂತ ಹೇಳಿ.
ಇವರೇ ಏಜೆನ್ಸಿ ಕೊಡೋದಲ್ಲ. ದುಡ್ಡು ಯಾರು ಕೊಡ್ತಾರೆ ಏಜೆನ್ಸಿಗೆ? ಪೌರಕಾರ್ಮಿಕರ ಸ್ಯಾಲ್ರಿಗೆ ದುಡ್ಡು ಯಾರು ಕೊಡ್ತಾರೆ? ಪುರಸಭೆಯಿಂದ. ಯಾಕೆ ನೀವು ಯಾಕೆ ಏಜೆನ್ಸಿ ಕೊಡ್ತಿದ್ದೀರಿ? ನಿರ್ಣಯ ಮಾಡಿ ನೀವು. ಸಿ ಡೈರೆಕ್ಟಾಗಿ ಕೊಡಿ, ಏಜೆನ್ಸಿ ಕಮಿಷನ್ ಯಾಕೆ ತಗೋಬೇಕು?
ಸರ್ ಅದು ಸರ್ ಈಗ ನೇರ ಪಾವತಿ ಏನಿದೆ, ಟಿ ಎಮ್ ಸಿಗೆ ನೇರ ಪಾವತಿ ಬರಲ್ಲ ಸರ್. ಅದು ಸಿ ಎಮ್ ಸಿಗೆ ಮಾತ್ರ ನೇರ ಪಾವತಿ ಫಿಫ್ಟಿ ಫಿಫ್ಟಿ ಬರುತ್ತೆ ಸರ್. ಟೌನ್ ಪಂಚಾಯತಿ ಮತ್ತು ಪುರಸಭೆಗಳಿಗೆ ಅದು ಅನ್ವಯ ಆಗಲ್ಲ ಸರ್ ಒಂದು. ಮತ್ತು ಈಗ ನಾವು ನೇರ ಪಾವತಿ ಅವರಿಗೆ ಪೇಮೆಂಟ್ ಕೊಡೋಕ್ಕೆ ನಮಗೆ ಯಾವುದು ಆದೇಶ ಇಲ್ಲ ಸರ್.
ಇದು ಮಾಡ್ರಿ, ರೆಸಲ್ಯೂಷನ್ ಮಾಡ್ರಿ ಮೀಟಿಂಗ್ನಲ್ಲಿ. ಹೊರ ಗುತ್ತಿಗೆ ಆಧಾರದ ಮೇಲೆ ಪುರಸಭೆಯವರು ಪೌರಕಾರ್ಮಿಕರಿಗೆ ಏಜೆನ್ಸಿ ಮೂಲಕ ಮಾಡ್ತಾ ಇರುವಂಥದ್ದು, ಅದು ಆ್ಯಕ್ಟ್ ಕೊಡ್ತೀನಿ ನಿಮಗೆ. Prohibition of labour by contract ಆ್ಯಕ್ಟ್ನ ವಿರುದ್ಧ ಇದೆ. ಅದರಿಂದ ಅದನ್ನ ಸರಿಪಡಿಸಿ ನೇರ ಪಾವತಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಮಾಡಿ ಕಳ್ಸೋಣ ಸರ್ಕಾರಕ್ಕೆ. ಸೊ ಹೌಸಿಂಗ್ದು ಆದಷ್ಟು ಬೇಗ ಪ್ರಾರಂಭ ಮಾಡಬೇಕು ನೀವು.
ಹಾಂ, ಆಗುತ್ತೆ ಸರ್ ಇವತ್ತೇ.
ಗುತ್ತಿಗೆ ಗುತ್ತಿಗೆದಾರರನ್ನ ಗುರುತಿಸಿ ಆದಷ್ಟು ಪೇಮೆಂಟ್ ಮಾಡಬೇಕು.
ಎಸ್ ಸರ್.
ಸಂಬಳ ಅವ್ರಿಗೆ ಬರಬೇಕಾಗಿರೋದು ನಾಳೆ ಕೊಡ್ತಾರೆ, ನಾಳೆ ಸೇರಿ ಸಂಬಳ ಬರ್ತದೆ. ಆಮೇಲೆ ಈಗ ಭಾಳ ಮುಖ್ಯವಾಗಿ ಇವರಿಗೆ ವರ್ಕಿಂಗ್ ಅವರ್ಸ್ಗೆ ಎಷ್ಟು ಗಂಟೆ ಕೆಲಸ ಕೆಲಸ ಈಗ ನಮ್ಮ ದೇಶದಲ್ಲಿ ಎಂಟು ಅವರ್ ಯಾರೂ ಕೆಲಸ ಮಾಡೋಕ್ಕಾಗಲ್ಲ. ನೀವು ಎಂಟು ಅವರ್ ಕೆಲಸ ಮಾಡ್ಬೇಕಂದ್ರೆ I A S I P S ಆಗಬೇಕು. I P ಎಸ್ಗೂ ಆಗೋದಿಲ್ಲ, I A S K A S ಆಗುತ್ತೆ, ಓನ್ಲಿ ಏಯ್ಟ್ ಅವರ್ಸ್. ಯಾರು ಈ ದೇಶದಲ್ಲಿ ಎಂಟು ಅವರ್, ನಾನು ಹನ್ನೆರಡು ಹದಿಮೂರು ಹದಿನಾಲ್ಕು ಅವರ್ ಆದ್ರೂ ಕೆಲಸನೇ ಮುಗಿಯೋದಿಲ್ಲ. ಟ್ವೆಂಟಿ ಫೋರ್ ಅವರ್ಸು ಆಗೋದಿಲ್ಲ. ಬೆಳಿಗ್ಗೆ ರಾತ್ರಿ ನಿನ್ನೆ ಹನ್ನೊಂದುವರೆಗೆ ಬಂದು ಬೆಳಿಗ್ಗೆ ಐದೂವರೆ ಆರು ಗಂಟೆಗೆ ಹೊರಟು ಬಂದು ಇವತ್ತು ಕೆಲಸ. ಸೊ ಅದರಿಂದ ಸ್ವಲ್ಪ ಕೆಲಸ ಜಾಸ್ತಿ ಮಾಡಬೇಕು. ಆದ್ರೂ ಸರ್ಕ್ಯುಲರ್ ಹೊರಡಿಸ್ಲಿಕ್ಕೆ ಸಿ ಒಗೆ ಹೇಳ್ತೀವಿ, ಎಂಟು ಗಂಟೆ ಕೆಲಸ ನಿಮ್ಮ ಕಾಲಾವಧಿಯಲ್ಲಿ ನಿಮ್ಮ ಕೆಲಸವನ್ನು ಪೂರ್ಣಗೊಳಿಸಲಿಕ್ಕೆ ಅದ್ರ ಮೇಲೆ ಕೆಲಸ ಮಾಡಬಾರ್ದು ಅಂತ. ಮತ್ತು ಎಲ್ಲರಿಗೂ ಕಡ್ಡಾಯವಾಗಿ ಮಾಸ್ಕು, ಹ್ಯಾಂಡ್ ಗ್ಲೌಸು ಎಲ್ಲ ಕೊಡ್ತಾ ಇದ್ದಾರಾ?
ಕೊಡ್ತಾರೆ ಸರ್.
ಕೊಡ್ತಾ ಇದ್ದಾರೆ. ಮತ್ತು ಈಗ ಗೋಣಿಕೊಪ್ಪದಲ್ಲಿರುವಂಥದ್ದು ನಾವು ಅಧ್ಯಕ್ಷರಿದ್ದಾರೆ, ಪಿ ಡಿ ಒ ಇದ್ದಾರೆ, ಹೌಸಿಂಗಿಗೆ ಅಂತೇಳಿ ಫೈವ್ ಬಾರ್ ನೈನ್ಟೀನ್ನ ಕೊಟ್ಟಿದ್ದಾರೆ. ಅದನ್ನು ಮೀಸಲಿಡುವಂಥ ಕೆಲಸವನ್ನು ಮಾಡೋಣ. ಅದನ್ನು ಮೀಸಲಿಟ್ಟಿದ ಮೇಲೆ ನಾವಲ್ಲಿ ಯಾವ ರೀತಿ ಕ್ರಿಯಾಯೋಜನೆ ಮಾಡ್ಬೋದು ಅಂತೇಳಿ ಒಂದು ತೀರ್ಮಾನ ಮಾಡಿ ಸರ್ಕಾರಕ್ಕೆ ಅಥವಾ ಯಾವ ಬೋರ್ಡ್ಗೆ ಕಳಿಸುವಂಥದ್ದನ್ನು ಮಾಡೋಣ. ಮತ್ತು ಎಲ್ಲೆಲ್ಲಿ ಅವಕಾಶ ಇದೆ ಅಲ್ಲಲ್ಲಿ ಪೌರ ಕಾರ್ಮಿಕರನ್ನ ರೆಗ್ಯುಲರೈಸ್ ಮಾಡುವಂಥ ಪ್ರಯತ್ನವನ್ನು ಮಾಡ್ತೀವಿ, ಖಂಡಿತವಾಗಿ ಮಾಡ್ತೀವಿ. ಮತ್ತು ಈಗ ತಮಗೆ ಪಂಚಾಯಿತಿ ವತಿಯಿಂದ, ಇದು ನಮ್ಮ ಸಭೆಯಲ್ಲಾಗೋ ತೀರ್ಮಾನ ಮೀಟಿಂಗ್ನಲ್ಲಿ, ಪಂಚಾಯಿತಿ ವತಿಯಿಂದ ಎಲ್ಲ ಪೌರ ಕಾರ್ಮಿಕರಿಗೆ ಹೆಲ್ತ್ ಇನ್ಶೂರೆನ್ಸ್ ಮಾಡ್ಕೊಡ್ಬೇಕು. ಯಾಕೆಂದರೆ ಅವರು ಈಗ ನೋಡಿ, ಅವರು ಹದಿನೈದು ಸಾವಿರ ಸಿ ಐನೂರು ರೂಪಾಯಿಗೆ ನನ್ನ ಪ್ರಕಾರ ಅಪ್ ಟು ಫೈವ್ ಲ್ಯಾಕ್ಸ್ ಸಿಗುತ್ತೆ ಇನ್ಶೂರೆನ್ಸ್, ಮುನ್ನೂರಿಂದ ಐದುನೂರು ರೂಪಾಯಿ.
ಹಲೋ ಹಲೋ
ಆಮೇಲೆ ರಿಸರ್ವ್ ಫಂಡ್ ಇದೆಯಲ್ಲ ಪಂಚಾಯತ್ನಲ್ಲಿ, twenty percent twenty two percent reserve fund, ಅದ್ರಲ್ಲಿ ಕಟ್ಟಿ. ಯಾವುದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಇದೆಯಲ್ಲ S C P T S P, correct ಆಗಿ ಅಪ್ಪಣ್ಣವ್ರೆ ಯಾರು?
ಹೌದು ಸರ್, ಇದೆ ಇದೆ ಸರ್.
ಸೊ ಅದರಲ್ಲೇ ಇನ್ಶೂರೆನ್ಸ್ ಮಾಡೋಣ, ಹೆಲ್ತ್ ಇನ್ಶೂರೆನ್ಸ್. ಏನೇ ಕಾಯಿಲೆ ಗೀಲೆ ಬಂದರೆ ಪಾಪ ಅವ್ರಿಗೆ ಸಹಾಯ ಆಗುತ್ತೆ. ಮತ್ತು ಇಪ್ಪತ್ತ ಮೂರನೇ ತಾರೀಕಿಗೆ ಪೌರ ಕಾರ್ಮಿಕ ದಿನಾಚರಣೆಯನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ಕಾರ್ಯಕ್ರಮದ ರೂಪುರೇಷೆಗಳೆಲ್ಲ ಕೂತು ಚರ್ಚೆ ಮಾಡೋಣ. ನೀವು ಎಲ್ಲ ಅಧ್ಯಕ್ಷರು, ಅಧಿಕಾರಿಗಳೆಲ್ಲ ಸೇರಿ. ಇಪ್ಪತ್ತ ಮೂರು ಏನು ದಿವಸ ಬರ್ತದೆ? ಆಗೋಯ್ತಾ? ಮುಂದಕ್ಕೆ ಮುಂದಿನ ವರ್ಷ ಮಾಡೋಣ. ಕ್ರೀಡಾಕೂಟ ಎಲ್ಲ ಮಾಡಿ ಸಾಯಂಕಾಲ ಒಂದು ಕಾರ್ಯಕ್ರಮ ಮಾಡಿ ಪ್ರೈಸ್ ಕೊಡುವಂಥದ್ದೆಲ್ಲ ಮಾಡೋಣ. ಸರ್ಕಾರ ಎಷ್ಟು ಮಾಡ್ತಾರೆ ಮಾಡಲಿ, ಬಾಕಿ ನಾನೇ ಮಾಡ್ತೀನಿ. ಇಪ್ಪತ್ತ್ಮೂರನೇ ತಾರೀಕು ಪೌರ ಕಾರ್ಮಿಕ ದಿನಾಚರಣೆ.
ಮತ್ತು revised wages twenty one thousand five hundred and twelve ಏನಿದೆ, ಅದನ್ನು ಸರ್ಕಾರಿ ಆದೇಶವನ್ನು ನೋಡಿ ಅನುಷ್ಠಾನಕ್ಕೆ ತರುವಂಥ ಕೆಲಸ ಮಾಡಿ.
ಸರ್, ಎಲ್ಲರಿಗೂ ನಮಸ್ತೆ. ಸರ್, ಎಲ್ಲರಿಗೂ ನಮಸ್ತೆ. ನಂದೇನಂತಂದ್ರೆ.
ಮಂಡಿಸಿದ್ದೀರಾ. ಅದೇ ರೀತಿ ನಮ್ಮ ಗೌರವಾನ್ವಿತ ಶಾಸಕರು ಪ್ರಥಮ ಬಾರಿಗೆ ನಾನೊಂದು ನಲವತ್ತು ವರ್ಷದ ಸಾರ್ವಜನಿಕ ಜೀವನದಲ್ಲಿ ಈ ಪೌರ ಕಾರ್ಮಿಕರ ಒಂದು ಸಭೆಯನ್ನು ಕರೆದಿದ್ದು ನಾನು ನೋಡಲೇ ಇಲ್ಲ. ನೋಡಿದ್ದೀನಿ ಎಲ್ಲಿ ವಿರಾಜಪೇಟೆ, ಎಲ್ಲೆಲ್ಲ ಪಟ್ಟಣ ಪಂಚಾಯತಿ ಇದೆ, ಎಲ್ಲೆಲ್ಲ ಪುರಸಭೆಗಳಿದೆ, ಅಂತಲ್ಲಿ ಶಾಸಕರ ಸಮ್ಮುಖದಲ್ಲಿ ಪೌರ ಕಾರ್ಮಿಕರ ಸಭೆ ಆಗಿದೆ. ಆದರೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಎಲ್ಲೆಲ್ಲಿ ಪೌರ ಕಾರ್ಮಿಕರಿದ್ದಾರೆ ಅವರ ಸಭೆ ಇನ್ನೊಂದು ಈ ನಲವತ್ತು ವರ್ಷದ ಸಾರ್ವಜನಿಕ ಜೀವನದಲ್ಲಿ ಪ್ರಪ್ರಥಮ ಬಾರಿಗೆ ನೋಡ್ತಾ ಇದ್ದೀನಿ ಇವತ್ತು. ನಿಜವಾಗಿಯೂ ನಿಮಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ ಶಾಸಕರಿಗೆ. ಮತ್ತು ಬಹಳ ವಿಶೇಷವಾಗಿ ಇದನ್ನು ಒಂದು ಕ್ರಾಂತಿಕಾರಿಕ ಒಂದು ನಿರ್ಣಯವನ್ನು ಈ ಸಭೆಯಲ್ಲಿ ಮಾಡಿದ್ದಾರೆ. ಇದು ಖಂಡಿತವಾಗಿಯೂ ಇದು ಮತ್ತೆ ನಮ್ಮ ಮಡಿಕೇರಿ ಕ್ಷೇತ್ರದಲ್ಲೂ ಸಹ ಇದೇ ರೀತಿ ಆಗಬಹುದು ಅಂತೇಳಿ ನನಗೆ ಅನ್ನಿಸ್ತಾ ಇದೆ. ಅದು ಏನು ಅಂತ ಹೇಳಿದ್ರೆ, ನಿಮ್ಮ ಪಂಚಾಯತಿಯಲ್ಲಿ ಕಾದಿರಿಸಿದ ನಿಧಿ ಏನು ಇಪ್ಪತ್ತೈದು ಶೇಕಡರಷ್ಟು ಇದೆ ಪರಿಶಿಷ್ಟ ಜಾತಿ, ಪಂಗಡ ಮತ್ತು ದುರ್ಬಲ ವರ್ಗದವರಿಗೆ, ಅದರಲ್ಲಿ ನಿಮಗೆ ಹೆಲ್ತ್ ಇನ್ಶೂರೆನ್ಸ್ ಅದನ್ನು ಮಾಡುವಂಥ ಕ್ರಾಂತಿಕಾರಿಕ ನಿರ್ಧಾರವನ್ನು ನಮ್ಮ ಶಾಸಕರು ಪ್ರಪ್ರಥಮ ಬಾರಿಗೆ ಇದು ತಗೊಂಡಿದ್ದಾರೆ. ನಿಜವಾಗಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಮುಂದಕ್ಕೆ ನಿಮ್ಮ ನಿವೇಶನ ಕೊಡುವುದು ಈಗಾಗಲೇ ಗ್ರಾಮ ಪಂಚಾಯತಿ ಗೋಣಿಕೊಪ್ಪಲು, ಅದು ಸಹ ಈಗ ನೆಕ್ಸ್ಟ್ ಯಾವಾಗ ಮೊದಲು ಅದು ಪುರಸಭೆ ಅಲ್ಲ ಮುನ್ಸಿಪಾಲ್ಟಿ ಆಗಿತ್ತು, ತದನಂತರ ಎ ಗ್ರೇಡ್ ಪಂಚಾಯತಿ ಆಯಿತು, ತದನಂತರ ಇಂಟ್ರೀಮ್ ಪಂಚಾಯತಿ ಆಯಿತು, ಈಗ ಅದು ಪಂಚಾಯತಿಯಾಗಿ ಉಳ್ಕೊಂಡಿದೆ ಪುನಃ. ಅದೇನೇ ಇರಲಿ ಅದಕ್ಕೆ ಸ್ಪೆಷಲ್ ಸ್ಟೇಟಸ್ ಇದೆ. ಪೊನ್ನಂಪೇಟೆಯೂ ಅಷ್ಟೇ, ಈ ಹಿಂದೆ ಮುನ್ಸಿಪಾಲ್ಟಿ ಆಗಿತ್ತು, ತದನಂತರ ಗ್ರೇಡ್ ಒನ್ ಪಂಚಾಯತಿ ಆಯಿತು, ಅಲ್ಲಿಂದ ಮಂಡಲ ಪಂಚಾಯತಿ ಆಗಿರುವಾಗ ಇಂಟ್ರೀಮ್ ಪಂಚಾಯತಿ ಆಯಿತು. ಹೀಗೆ ನಾನಾ ರೀತಿಯಲ್ಲಿ ಸವಲತ್ತುಗಳನ್ನು ಅವರು ಪಡೀತಾ ಇದ್ದಾರೆ. ಖಂಡಿತವಾಗಿ ಪಂಚಾಯತಿ ಅಧ್ಯಕ್ಷರು ಮತ್ತು ಅಲ್ಲಿ ಪಿ ಡಿ ಒಗಳು, ನೀವು ನಿಮ್ಮ ಏನು ನಿಮ್ಮ ಬಾಡಿಗೆ ವಸೂಲಿ ಮಾಡ್ತೀರಿ ನಿಮ್ಮ ಅಲ್ಲಿಯ ವ್ಯಾಪಾರಸ್ಥರಿಂದ ಶೇಕಡ ಒಂದರ ಎರಡರಷ್ಟು ಜಾಸ್ತಿ ಮಾಡಿದ್ರೆ ಸಾಕು. ಎರಡರಷ್ಟು ಜಾಸ್ತಿ ಮಾಡಿದ್ರೆ ಖಂಡಿತವಾಗಿ ಪೌರಕಾರ್ಮಿಕರ ಸಮಸ್ಯೆಗಳನ್ನು ಎಲ್ಲದನ್ನು ನೀವು ಇತ್ಯರ್ಥ ಮಾಡ್ಬೋದು ಅಂತ ನನಗೇನೋ ಅನ್ನಿಸ್ತಾ ಇದೆ. ಅದರಿಂದ ಭಾಳ ಹೆಮ್ಮೆ ಅನ್ನಿಸ್ತದೆ. ನಿಮ್ಮ ಮಟ್ಟದಲ್ಲಿ ನಮ್ಮ ಶಾಸಕರು ಉಪಸ್ಥಿತರಿದ್ದಾರೆ. ಮತ್ತೊಮ್ಮೆ ನಿಮ್ಮ ಈ ಸಮಸ್ಯೆಗಳು ಇದ್ದಂಥ ಪಕ್ಷದಲ್ಲಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.